Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ತಮ್ಲೈನ್ ನೋಡಿ ಗೊತ್ತಾಗಿದೆ, ಬಿಗ್ ಬಾಸ್ ರಕ್ಷಿತಾ ಬಗ್ಗೆ ಮಾತಾಡೋಣ ಅಂದ್ಕೊಂಡು ಬಂದಿದ್ದೀನಿ. ನಾನು ಬಿಗ್ ಬಾಸ್ ಪ್ರತಿದಿನ ನೋಡ್ತಾನೇ ಇದ್ದೀನಿ. ಇದ್ರ ಬಗ್ಗೆ ಒಂದೆರಡು ಮಾತನ್ನು ಆಡೋಣ ಅಂತ ಅಂದ್ಕೊಂಡು ಬಂದೀನಿ. ರಕ್ಷಿತಾ ಅಂತಂದರೆ ತುಂಬ ಅವಮಾನ ಮಾಡಿದ್ರು ಬಿಗ್ ಬಾಸಲ್ಲಿ. ಯಾಕಂದರೆ ಅವಳು ಹಾಕ್ಕೊಳ್ಳೋ ಬಟ್ಟೆ ತಾವಳಿಂದ, ಅವಳು ಆಡೋ ಮಾತು ಇದರಿಂದ ಪ್ರತಿಯೊಂದನ್ನು ಕೂಡ ಅವರು ಅವಮಾನ ಮಾಡಿದ್ರು. ಯಾವುದಕ್ಕೂ ಅಂಜದೇ ಇರೋ ಅಂಥ ಹುಡುಗಿ ಅದು. ನಿಜವಾಗ್ಲೂ ಅವಳು ಆಡೋ ಮಾತು, ಅವಳಿರೋ ಹಾಗೇನೆ. ಎಷ್ಟು ದಿನ ಅಂತ ನಾಟಕ ಆಡೋಕ್ಕಾಗುತ್ತೆ? ಏನಿರೋ 4 ದಿನ 5 ದಿನ ಆಡ್ಬೋದು, ಆದರೆ 50-60 ದಿನ ನಾಟಕ ಆಡೋಕ್ಕೆ ಸಾಧ್ಯನಾ? ಆಗೋದಿಲ್ಲ. ಒಂದು ಅರ್ಧ ಗಂಟೆ ಮಾತಾಡೋದನ್ನ ನಾಟಕ ಮಾಡ್ಬೋದು, ಅದ ನಂತರ ಅದು ನಮ್ಮ ಬಾಯಿಂದ ಹೊರ ಬಂದುಬಿಡುತ್ತೆ ಸತ್ಯ ಅನ್ನೋದು. ಹಾಗಾಗಿ ಆ ಹುಡುಗಿ ತುಂಬ ನಾಟಕ ಮಾಡ್ತಿದ್ದಾಳೆ, ಅದು ಇದು ಅದು ಇದು ಅಂದ್ಕೊಂಡು ನಾಟಕ ಮಾಡ್ತಿದ್ದಾಳೆ ಅಂತ ಅಂದ್ಕೊಂಡು ಧ್ರುವಂತು ಆ ಥರ ಎಲ್ಲ ಆ್ಯಕ್ಟಿಂಗ್ ಮಾಡಿ ತೋರಿಸ್ದ. ಅವನೇ ಆಡ್ತಿರೋದು ನಾಟಕ, ಡಬ್ಬ ನನ್ನ ಮಗ ಅವನು. ಅಂಥದ್ರಲ್ಲಿ ರಕ್ಷಿತನ ಬಗ್ಗೆ ಇಲ್ಲದೇ ಇರೋ ಸಲ್ಲದೇ ಇರೋದನ್ನೆಲ್ಲ ಮಾತಾಡ್ತಾನೆ. ಮತ್ತು ಅವರು ರಘು ಅಣ್ಣ ಕೂಡ ರಕ್ಷಿತನ ನಾಮಿನೇಷನ್ ಮಾಡಿದಾಗ ಅವಳು ಒಪ್ಕೋತಾಳೆ. ನಾಮಿನೇಷನ್ ಯಾಕೆ ಮಾಡಿದ್ರು ಕೂಡ ಒಪ್ಕೋತಾಳೆ. ಏನಕ್ಕೆ ಅಂತಂದರೆ ರೀಸನ್ ಇಲ್ದಲೇ ರಘು ಅವ್ರನ್ನ ಹೋದ ವಾರ ಅವಳು ನಾಮಿನೇಷನ್ ಮಾಡಿರ್ತಾಳೆ. ಅದಕ್ಕೋಸ್ಕರ ಎಲಿಮಿನೇಷನ್ ಮಾಡೋದಕ್ಕೆ ಅವಳು ನಾಮಿನೇಷನ್ ಮಾಡಿರುವಾಗ ಅದನ್ನು ಇವಳು ಅಪ್ಸೆಟ್ ಮಾಡ್ಕೋತಾಳೆ. ಇವತ್ತು ಡೈರೆಕ್ಟಾಗಿ ನಮ್ಮ ಎಲಿಮಿನೇಷನ್ಗೆ ನಾಮಿನೇಷನ್ ಮಾಡಿದಾಗ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಇದು ಬೇಕಿತ್ತು ಅಣ್ಣ ಅಂತ ಅಂದ್ಬಿಟ್ಟು ಹೋಗಿ ಅವ್ರನ್ನ ಅಪ್ಕೋತಾಳಲ್ಲ, ಅದು ನಿಜವಾಗ್ಲೂ ಅವಳ ಮನಸ್ಸಿಂದ ಬಂದಿರೋ ಅಂಥ ಮಾತು. ನಿಜವಾಗ್ಲೂ ಹುಡುಗಿ ರಿಯಲ್ ಆಗಿ ಆಟ ಆಡ್ತಾಯಿದೆ, ತುಂಬಾ ಖುಷಿ ಆಗ್ತಿದೆ. ಗಿಲ್ಲಿ ಜೊತೆ ಆಗಿರ್ಬೋದು, ರಘುವಣ್ಣವ್ರ ಜೊತೆಲಾಗಿರ್ಬೋದು, ಅವಳು ಹೇಗಿರಬೇಕು ಒಬ್ಬೊಬ್ಬರ ಜೊತೆ ಆಗಾಗ್ಗೆ ಕರೆಕ್ಟಾಗೇ ಇದ್ದಾಳೆ. ಯಾರ ಹತ್ರ ಯಾವ ರೀತಿ ಇರಬೇಕು ಆ ರೀತಿ ಅವಳು ನಡ್ಕೊಂಡು ಹೋಗ್ತಿದ್ದಾಳೆ. ಒಂದು ಚೂರು ಕೂಡ ಅವಳ ಮನಸ್ಸಲ್ಲಿ ಕಲ್ಮಶ ಅನ್ನೋದಿಲ್ಲ. ಅದು ನನಗೆ ತುಂಬಾ ಖುಷಿ ಆಗ್ತಾಯಿದೆ. ಹೋದ್ವಾರ ಕಿಚ್ಚ ಅವ್ರ ಕೈಲಿ ಕೂಡ ಅವಳು ಬೈಸ್ಕೋತಾಳೆ. ಅದೇ ಕಿಚ್ಚನ ಕೈಯಲ್ಲಿ ಇವತ್ತು ಚಪ್ಪಾಳೆನ ತಗೋತಾಳೆ. ಅದು ನಮಗೆ ತುಂಬಾ ಖುಷಿ ಆಯಿತು. ಈ ವಾರ ಅವಳಿಗೆ ಕಿಚ್ಚನ ಚಪ್ಪಾಳೆ ಬಂದಿದ್ದು ನಿಮಗೂ ಕೂಡ ಎಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ರಕ್ಷಿತನ ಇಷ್ಟಪಡೋರಿಗೆ ಇದು ತುಂಬಾ ಖುಷಿ ಪಡುವಂಥ ವಿಷಯ. ಮತ್ತು ತುಂಬ ಜನ ಕೂಗಾಡ್ತಾರೆ, ಹಾರಾಡ್ತಾರೆ. ಅಶ್ವಿನಿ ಗೌಡ ಗಿಲ್ಲಿಗೆ ಬಂದ ದಿನವೇ, ಚಪ್ಪಾಳೆ ಬಂದ ದಿನವೇ, ಅವನ ಫೋಟೋ ಹೋಗಿ ಬೋರ್ಡ್ ಮೇಲೆ ಕೂತ ದಿನವೇ ಅವಳು ಹೇಳ್ತಾಳೆ, ನೆಕ್ಸ್ಟ್ ವಾರ ನಂದಿರುತ್ತೆ ನಂದಿರುತ್ತೆ ಅಂತ ಹೇಳ್ತಾಳೆ. ಇಲ್ಲಿವರೆಗೂ ಕೂಡ ತಗೊಳ್ಳೋದಕ್ಕಾಗಿಲ್ಲ. ಯಾಕಂತಂದರೆ ಪ್ರಾಮಾಣಿಕತೆಯಿಂದ ಆಡಿ ಜನರ ಮನಸ್ಸನ್ನು ಯಾರು ಗೆಲ್ತಾರೆ ಅವ್ರು ಕೂಡ ಅವರು ಕಿಚ್ಚನ ಚಪ್ಪಾಳೆನ ತಗೋಬೋದು. ಅದು ರಕ್ಷಿತನಿಗೆ ಬಂದಿರೋದು ತುಂಬಾ ಖುಷಿ ಆಯಿತು. ಯಾಕಂತಂದರೆ ಯಾವುದೇ ಟಾಸ್ಕಲ್ಲಾಗಿರ್ಬೋದು, ಅವಳು ಹಿಂದೆ ಒಂಥರ ಮುಂದೆ ಒಂಥರ ಆಡ್ತಾಯಿಲ್ಲ. ಎಷ್ಟೇ ಗಿಲ್ಲಿ ಜೊತೆ ಕಾಮಿಡಿಯಾಗಿದ್ದರೂ ಕೂಡ ಅವಳ ಮನಸ್ಸಿನಿಂದ ಬರುವ ಮಾತನ್ನು ಹೊರ ಹಾಕ್ಬಿಡ್ತಾಳೆ. ಒಳಗೊಂದು ಹೊರಗೊಂದು ಇಟ್ಕೊಂಡು ಮಾತಾಡೋ ಅಂಥ ಹುಡುಗಿನೇ ಅಲ್ಲ ಅದು. ನಿಜವಾಗ್ಲೂ ಪ್ರಾಮಾಣಿಕತವಾಗಿರುವಂತಹ ಹುಡುಗಿ ಅದು. ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ. ನನಗೂ ತುಂಬ ನೆನ್ನೆ ಕಿಚ್ಚನ ಚಪ್ಪಾಳೆ ಬಂದಿದ್ದು ನಮ್ಮ ಮನೇಲೂ ಕೂಡ ಎಲ್ಲರೂ ಇಷ್ಟಪಟ್ಟರು. ನಾವು ಕೂಡ ಚಪ್ಪಾಳೆ ಹಾಕ್ತೋ ಕಿಚ್ಚನ ಚಪ್ಪಾಳೆ ಬಂದಾಗ. ಅಶ್ವಿನಿ ಆಗಿರ್ಬೋದು, ಜಾನ್ವಿ ಆಗಿರ್ಬೋದು, ಅವಳನ್ನ ಎಷ್ಟು ಹೀಯಾಳ್ಸಿದ್ರು, ಅವಳು ಎಷ್ಟು ಅವಮಾನ ಮಾಡಿದ್ರು ಅವಳನ್ನ. ಅವಳು ಹಾಕ್ಕೊಳ್ಳೋ ಬಟ್ಟೆ ತವಳಿಂದ, ಅವಳಿರೋ ಅಂದ ತವಲಿಂದನೂ ಎಷ್ಟೊಂದು ಆಡ್ಕೊಂಡ್ರು. ಇವರು ಜಾನ್ವಿಯವರು ಅರ್ಧಂಬರ್ಧ ಬಟ್ಟೆ ಹಾಕ್ಕೊಂಡು ನಾಟಕನ ಮಾಡ್ಕೊಂಡಿದ್ದೇನೆ ಜನನ ಮೆಚ್ಸೋಕೆ ಹೋಯ್ತಾರೆ. ಅವಳು ಆಗಲ್ಲ, ಪೂರ್ಣ ಬಟ್ಟೆ ಹಾಕ್ಕೊಂಡು ಹುಡುಗಿ ಜನ ಮೆಚ್ಚುವ ಕೆಲಸನ ಮಾಡ್ತಾಯಿದ್ದಾಳೆ. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ನೀನು ಹೇಗಿದ್ಯಾ, ನೀನು ಏನು ಅಂತ ನಿನ್ನ ಬಟ್ಟೆ ನೋಡಿದ್ರೇ ಗೊತ್ತಾಗುತ್ತೆ ಅಂತ ಎಲ್ಲ ಅವಳನ್ನ ಹೀಯಾಳಿಸ್ತಾರೆ. ಅವತ್ತೊಂದು ದಿನ ನಮಗೂ ಕೂಡ ಮನಸ್ಸು ನೋವುತ್ತೆ. ಯಾಕಂದರೆ ಅರೆ ಬಟ್ಟೆ ಹಾಕ್ಕೊಂಡು ಕುಣಿತಾ ಇಲ್ಲ ಅವಳು, ಪೂರ್ಣ ಬಟ್ಟೆ ಹಾಕ್ಕೊಂಡು, ಮೈ ತುಂಬ ಬಟ್ಟೆ ಹಾಕ್ಕೊಂಡು ಅವಳು ಹೇಗಿದ್ದಾಳೆ ಹಾಗೇನು ತೋರಿಸ್ಕೋತಾ ಇದ್ದಾಳೆ. ಅವಳು ಬಂದಿರೋ ಜರ್ನಿನ ಆಡ್ಕೋತಾರೆ, ಅವಳು ಯೂಟ್ಯೂಬ್ ಜರ್ನಿಯಿಂದ ಬಂದಿರೋದನ್ನ ಆಡ್ಕೋತಾರೆ, ತುಂಬ ಹೀಯಾಳಿಸ್ತಾರೆ. ಆದರೆ ಅದನ್ನು ಎಲ್ಲ ಮೀರಿ ಇವತ್ತು ಕಿಚ್ಚನ ಚಪ್ಪಾಳೆ ತಗೊಂಡ್ಲಲ್ಲ, ಅದು ನಮಗೆ ತುಂಬಾ ಇಷ್ಟ ಆಯಿತು. ಇವ್ರು ಜಾನ್ವಿ, ಅಶ್ವಿನಿ ಗೌಡ ಇವ್ರ ಮುಂದೆಲ್ಲೆಲ್ಲರನ್ನೂ ಇವರೆಲ್ಲರ ಮುಂದೆನೂ ಕೂಡ ಅವಳಿಗೆ ಕಿಚ್ಚನ ಚಪ್ಪಾಳೆ ಬಂದಿದ್ದು ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ನಿಮಗೂ ಕೂಡ ಖುಷಿಯಾಗಿದೆ ಅನ್ಕೋತೀನಿ. ಅಭಿ ಆಗಿರ್ಬೋದು, ಧನು ಆಗಿರ್ಬೋದು, ಎಲ್ಲರೂ ಕೂಡ ಆ ಕಡೆನೂ ಇರ್ತಾರೆ, ಈ ಕಡೆನೂ ಇರ್ತಾರೆ, ಆ ಕಡೆನೂ ಮಾತಾಡ್ತಾರೆ, ಈ ಕಡೆನೂ ಮಾತಾಡ್ತಾರೆ. ಆದರೆ ಇವಳು ಬಾಯಿ ತಡೆಯೋದಿಲ್ಲ, ಇರೋದಿನ ನೇರವಾಗಿ ಬಡ ಬಡ ಅಂತ ಹಾಕ್ಬಿಡ್ತಾಳೆ. ಅದೇ ನೀವು ನೋಡಿರ್ಬೋದು ಅಶ್ವಿನಿ ಗೌಡ ಎಷ್ಟು ನಾಟಕ ಆಡ್ತಾರೆ, ಎಷ್ಟು ಹಿಂದೆ ಮುಂದೆ ಮಾತಾಡ್ತಾರೆ, ಮಾತಾಡಿರೋದನ್ನೇ ನಾನು ಮಾತಾಡಿಲ್ಲ ಅಂತ ಎಷ್ಟು ವಾದ ಮಾಡ್ತಾರೆ ಅಂತ. ಇವಳು ಆಗಲ್ಲ, ನಾನು ಮಾತಾಡಿದೆ, ನಾನು ಮಾತಾಡಿದೆ, ನಾನು ಇರೋದೇ ಹೀಗೆ ಅಂತ ಅವಳ ಹೇಗೆ ತೋರಿಸ್ಬೇಕೋ ಅದನ್ನು ಅವಳು ತೋರಿಸ್ತಾ ಇದ್ದಾಳೆ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು.
ಹೀಗೆ ಕೂಡ ಅವಳು ರನ್ನರ್ ಅಪ್ ಆಗಿ ಮೇಲೆ ಸ್ಟೇಜ್ ಮೇಲೆ ಹೋಗಿ ನಿಂತ್ಕೋತಾಳೆ ಫೈನಲ್ ದಿನ ಅಂತ ನಾನು ಕೂಡ ಅಂದ್ಕೊಂಡಿದ್ದೀನಿ. ಗಿಲ್ಲಿ ವಿನ್ನರ್ ಆದರೆ ಇವಳು ರನ್ನರ್ ಅಪ್ ಆದರೂ ಹಾಗೇ ಆಯ್ತಾಳೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸ ಕೂಡ ಅವಳಿಗಿರಲಿ. ನಾವು ಕೂಡ ವೋಟ್ ಮಾಡ್ತಾಯಿದ್ದೀವಿ, ನೀವು ಕೂಡ ವೋಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you.